ಇನ್ನು ಡಿ ಗ್ಯಾಂಗ್ನ ಮೂವರು ಆರೋಪಿಗಳು ಮೈಸೂರು ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಮೈಸೂರಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳಿವೆ. ಪೊಲೀಸರು ಆ ಮೂರು ಜನರನ್ನ ಈಗ ಮೈಸೂರು ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಡಿ ಗ್ಯಾಂಗ್ ಈಗ ದಿಕ್ಕಾಪಾಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಇದುವರೆಗೂ ಕೂಡ ಆರಾಮವಾಗಿದ್ದಂತಹ ಈ ಡಿ ಗ್ಯಾಂಗ್ ಇನ್ನ ಬೇರೆ ಬೇರೆ ಕಾರಾಗೃಹದಲ್ಲಿ ಇರಬೇಕಾಗತ್ತೆ. ನೋಡಿ, ಯಾರ್ಯಾರು ಎಲ್ಲೆಲ್ಲಿಗೆ ಅನ್ನುವಂಥದ್ದನ್ನ ನೋಡ್ತಾ ಹೋಗ್ಬೋದು. A3 Pavan Mysuru ಜೈಲಿಗೆ ಆತನನ್ನ ಈಗ ಶಿಫ್ಟ್ ಮಾಡ್ತಾರೆ. ಇವನ್ ಜೊತೆಗೆ ಇನ್ನ ರಾಘವೇಂದ್ರ A4 ಆತನ ಕೂಡ ಮೈಸೂರು ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇನ್ನು ಅದೇ ರೀತಿ A5 ಆಗಿರುವಂತಹ ನಂದೀಶನನ್ನ ಕೂಡ ಮೈಸೂರು ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಮೂರು ಜನರನ್ನ ಈಗ ಮೈಸೂರು ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಮೈಸೂರು ಜೈಲಿಗೆ ಈಗ ಬಿಗಿ ಭದ್ರತೆಯನ್ನು ಕೂಡ ಅಲ್ಲೂ ನಿಯೋಜನೆ ಮಾಡಿದ್ದಾರೆ. ನಾವು ಪ್ರತಿನಿಧಿ ರಾಮ್ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ. ಆ ಜೈಲಿನ ಹಿಸ್ಟ್ರಿ ಏನು, ಏನೇನಿದೆ, ಈ ವಿಚಾರಗಳು ಎಲ್ಲವನ್ನು ಕೂಡ ಹೇಳಿದ್ದಾರೆ. ಬನ್ನಿ ನೋಡೋಣ.
ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ನಟ ದರ್ಶನ್ ಅವರ ಮೂವರು ಸಹಚರರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲು ನ್ಯಾಯಾಲಯ ಆದೇಶಿಸಿದೆ. ನಾವೀಗ ಮೈಸೂರಿನ ಕೇಂದ್ರ ಕಾರಾಗೃಹದ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಕೇಂದ್ರ ಕಾರಾಗೃಹವನ್ನ 150 ವರ್ಷಗಳ ಇತಿಹಾಸವಿರುವಂತಹ ಈ ಒಂದು ಕೇಂದ್ರ ಕಾರಾಗೃಹಕ್ಕೆ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ಪವನ್, ರಾಘವೇಂದ್ರ, ನಂದೀಶ್ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಈ ಒಂದು ಮೈಸೂರು ಜೈಲಿನಲ್ಲಿ ಆ ಒಂದು ಮೊಬೈಲ್ನ ಏನು ಜಾಮರ್ನ ಹೊರತುಪಡಿಸಿದ್ರೆ ಭದ್ರತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಆ ಜೈಲಿನ ಈ ಒಂದು ಗೋಡೆಯನ್ನ ಸುಮಾರು 20 ಅಡಿ ಎತ್ತರದ ಒಂದು ಗೋಡೆಯ ಮೇಲ್ಭಾಗದಲ್ಲಿ ಅಂದ್ರೆ ಮುಳ್ಳಿನ ತಂತಿ ಬೇಲಿಯನ್ನು ಸಹ ಹಾಕಲಾಗಿದೆ. ಇದರ ಜೊತೆಗೆ ಆ ಒಂದು CC ಕ್ಯಾಮ್ರಾವನ್ನು ಸಹ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಆ ಒಂದು ಏನು ತಡೆಗೋಡೆ ಇದೆ, ಆ ತಡೆಗೋಡೆಯ ಮೇಲ್ಭಾಗದಲ್ಲಿ ಅಲ್ಲಲ್ಲಿ CC ಕ್ಯಾಮ್ರಾವನ್ನ ಅಳವಡಿಸಲಾಗಿದೆ. ಭದ್ರತೆಗೆ ಹೆಚ್ಚಿನ ಆದ್ಯತೆಯನ್ನ ಈ ಒಂದು ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ನೀಡಲಾಗಿದೆ. ನಿನ್ನೆಯಷ್ಟೇ DCP Muthuraj Jahnavi ಅವರ ನೇತೃತ್ವದಲ್ಲಿ 100ಕ್ಕೂ ಹೆಚ್ಚು ಪೊಲೀಸರು ಈ ಕೇಂದ್ರ ಕಾರಾಗೃಹಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಯಾವುದೇ ರೀತಿಯಂತ ಅಕ್ರಮ ಇಲ್ಲಿ ಪತ್ತೆಯಾಗಿರಲಿಲ್ಲ. ಇನ್ನು ಈ ಜೈಲಿನ ಇತಿಹಾಸವನ್ನ ನೋಡೋದಾದ್ರೆ ಈ 150 ವರ್ಷಗಳ ಹಿಂದೆ ಅಂದ್ರೆ 1862ರಲ್ಲಿ ಈ ಒಂದು ಜೈಲನ್ನ ನಿರ್ಮಾಣ ಮಾಡಲಾಗಿತ್ತು. ಒಟ್ಟು 21 ಎಕರೆ ಭೂ ಪ್ರದೇಶದಲ್ಲಿ ಈ ಕೇಂದ್ರ ಕಾರಾಗೃಹವನ್ನ ನಿರ್ಮಿಸಲಾಗಿದೆ. ಒಟ್ಟು 40 ಸೆಲ್ಗಳಿಲ್ಲಿದ್ದಾವೆ. 35 ಸೆಲ್ಗಳನ್ನು ಪುರುಷರಿಗಾಗಿ, 5 ಮಹಿಳೆಯರಿಗಾಗಿ ಇಲ್ಲಿ ಮೀಸಲಿಡಲಾಗಿದೆ. ಸದ್ಯ ಲಭ್ಯವಿರುವಂತಹ ಮಾಹಿತಿಯ ಪ್ರಕಾರ ಈ ಒಂದು ಕೇಂದ್ರ ಕಾರಾಗೃಹದಲ್ಲಿ 810 ಕೈದಿಗಳಿದ್ದಾರೆ. ಆದರೆ ಈ ಒಂದು ಮೈಸೂರು ಕೇಂದ್ರ ಕಾರಾಗೃಹದ ಸಾಮರ್ಥ್ಯ ಇರುವಂಥದ್ದೇ 550 ಕೈದಿಗಳಿಗೆ. ಹೀಗಾಗಿ ಹೆಚ್ಚಿನ ಕೈದಿಗಳನ್ನ ಇಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಜೈಲಧಿಕಾರಿಗಳಿದ್ರು. ಆದರೆ ಸದ್ಯ ಈಗೇನು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಏನು ದರ್ಶನ್ನ ಸಹಚರರಾದಂತಹ ಮೂವರನ್ನ ಇದೇ ಒಂದು ಮೈಸೂರು ಜೈಲಿಗೆ ಶಿಫ್ಟ್ ಮಾಡಿ ಆದೇಶ ಹೊರಡಿಸಿದೆ. ಹೀಗಾಗಿ ಮತ್ತಷ್ಟು ಹೆಚ್ಚುವರಿ ಕೈದಿಗಳು ಈ ಒಂದು ಜೈಲಿನಲ್ಲಿ ಸೇರ್ಕೊಳ್ತಾರೆ. ಮತ್ತೆ ಈ ಒಂದು ಈ ಜೈಲಿನಲ್ಲಿ ಈ ಹಿಂದೆ ಏನು 150 ವರ್ಷಗಳ ಇತಿಹಾಸ ಇದೆ. ಮುಂಬೈನ ಭೂಗತ ಪಾತಕಿಗಳಾದಂತಹ ಛೋಟಾ ರಾಜನ್ ಮತ್ತೆ ಶೂಟರ್ ಬಚ್ಚನ್, ಅದೇ ರೀತಿಯಾಗಿ ಬೆಂಗಳೂರಿನ ಭೂಗತ ಪಾತಕಿಗಳಾದಂತಹ ಜೈರಾಜ್, ಮುತ್ತಪ್ಪ ರೈ ಸೇರಿದಂತೆ ಸಾಕಷ್ಟು ಪಾತಕಿಗಳು ಇದೇ ಒಂದು ಜೈಲಿನಲ್ಲಿದ್ದರು. ಮತ್ತೆ ಇದರ ಜೊತೆಗೆ ಬಿಡದಿಯ ನಿತ್ಯಾನಂದ ಸಹ ಮೈಸೂರು ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸಿ ವಾಪಸ್ಸು ಹೋಗಿದ. ಇದರ ಜೊತೆಗೆ ಎಲ್ಲರನ್ನ ನಡುಗಿಸಿದಂತಹ ಕಾಡುಗಳ್ಳ ವೀರಪ್ಪನ್ ಪತ್ನಿ ಮುತ್ತುಲಕ್ಷ್ಮಿ, ಆತನ ಸಹೋದರ ಅರ್ಜುನ್ ಮತ್ತೆ ವೀರಪ್ಪನ ಸಾಕಷ್ಟು ಸಹಚರರು ಸಹ ಇದೇ ಒಂದು ಮೈಸೂರು ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸಿದ್ರು. ಇದರ ಜೊತೆಗೆ ನಕ್ಸಲರು ಸಾಕಷ್ಟು ನೂರಾರು ನಕ್ಸಲ್ ಆರೋಪವನ್ನು ಹೊತ್ತಿದ್ದಂಥವರು ಸಹ ಇದೇ ಒಂದು ಮೈಸೂರು ಜೈಲಿನಲ್ಲಿದ್ದರು. ಮತ್ತೊಂದು ಪ್ರಮುಖವಾದಂಥದ್ದು ಅಂತ ಹೇಳಿದ್ರೆ ಏನು, ಈ ಒಂದು ಮೈಸೂರು ಜೈಲಿನಲ್ಲಿ ಶಂಕಿತ ಉಗ್ರರಾದಂತಹ ಫಹಾದ್ ಮತ್ತೆ ಅಲಿ ಅವರು ಸಹ, ಯಾಕಂದ್ರೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ರು. ಮೈಸೂರಿನಲ್ಲಿ ಬಂಧನಕ್ಕೊಳಗಾಗಿದ್ದಂತಹ ಫಹಾದ್ ಅಲಿ ಸಹ ಇದೇ ಒಂದು ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಸೆರೆವಾಸವನ್ನು ಅನುಭವಿಸಿದ್ರು. ಹೀಗಾಗಿ ಮೈಸೂರು ಕೇಂದ್ರ ಕಾರಾಗೃಹ ಇದೆ, ಸಾಕಷ್ಟು ಇತಿಹಾಸವನ್ನು ಹೊಂದಿದೆ. ಇದೇ ಒಂದು ಮೈಸೂರಿನ ಕೇಂದ್ರ ಕಾರಾಗೃಹಕ್ಕೆ ಇದೀಗ ರೇಣುಕಾಸ್ವಾಮಿ ಕೊಲೆ ಆರೋಪಿಯಾದಂತಹ ದರ್ಶನ್ ಸಹಚರರಾದಂತಹ ಆ ಮೂವರನ್ನು ಸಹ ಕರೆದುಕೊಂಡು ಬರಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.